Hi friends, welcome to Mandara Pushpa YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿತ್ಯ ಪುಷ್ಪ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ನಿತ್ಯ ಅಂದರೆ ದಿನ ಬಿಡುವಂಥ ಪುಷ್ಪ ಇದು ಅಂತ ಹೇಳಿ. ಹೂವು ತುಂಬ ಕಲರ್ಸ್ ಇರುತ್ತೆ, ಇದರ ತುಂಬ ವೆರೈಟೀಸ್ ಇದೆ. ಅದರಲ್ಲಿ ನನ್ನ ಹತ್ರ ಒಂದು 3-4 ಕಲರ್ಸು 5 ಕಲರ್ಸ್ ಇದೆ. ಒಂದೆರಡು ಕಲರು ತೆಗೆದ್ಬಿಟ್ಟಿದ್ದೀನಿ, ಸೀಡ್ಸ್ ಹಾಕಿದ್ದೀನಿ, ಬರುತ್ತೆ. ಇದೊಂದು ಕಲರು, ಇದು ಇರಲಿಲ್ಲ, ಈಗ ಎಲ್ಲೋ ಹೋಗಿದ್ದಾಗ ತೊಗೊಂಡು ಬಂದಿದ್ದೆ, ಹಾಕಿದ್ದೆ. ಸುಮಾರು ದಿನದ ಮೇಲೆ ಇದು ಒಂದೇ ಒಂದು ಗಿಡ ಬಂದಿದೆ. ಒಂದು ಗಿಡ ಬಂದರೆ ಸಾಕು, ಸುಮಾರು ಸೀಡ್ಸ್ ಬಂದಮೇಲೆ ಅದೇ ಅದೇ ಬರ್ತಿರತ್ತೆ. ನೋಡಿ, ಇದೇ ಸೀಡ್ಸು. ಇದು ಒಣಗಿ ಕಪ್ಪಗಾದರೆ ಇದರಲ್ಲೇ ಸೀಡ್ಸ್ ಇರುತ್ತೆ. ಮೋಸ್ಟ್ಲಿ ಇದರಲ್ಲಿ ಇಲ್ಲ ಅನಿಸುತ್ತೆ. ಒಂದೊಂದರಲ್ಲಿ ಸೀಡ್ಸ್ ಬಿಡಲ್ಲ. ಆವಾಗ ನಾವು ಹೀಗೆ ಬಂದಿರತ್ತಲ್ಲ ಚಿಗುರು, ಆ ಚಿಗುರನ್ನೇ ಕಟ್ ಮಾಡಿ ಹಾಕಿದಾಗ ಅದು ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನೊಂದು ಕಲರ್ ನಾನು ನಿಮಗೆ ತೋರಿಸ್ತೀನಿ. ಮತ್ತು ಇದೊಂದು ಕಲರು. ಇದರಲ್ಲಿ ಒಂದೇ ಗಿಡದಲ್ಲಿ ಎರಡು ಥರ ಹೂವು ಬಿಡ್ತಾ ಇದೆ, ಗೊತ್ತಿಲ್ಲ ಯಾಕೆ ಅಂತ. ಈ ಥರ ಚಿಕ್ಕ ಚಿಕ್ಕದಾಗಿ ಇದೊಂದು ರೊಂಬೆಲಿ ಬಿಡುತ್ತೆ. ಇದೇ ರೊಂಬೆ ಹೋಗಿ ಇಷ್ಟು ದೊಡ್ಡ ಫ್ಲವರ್ ಬಿಟ್ಟಿದೆ, ನೋಡ್ತಾ ಇರ್ಬೋದು. ನನ್ನ ಹತ್ರ ಜಾಸ್ತಿ ಪಿಂಕಲ್ಲೇ ಇರೋದು ನಿತ್ಯ ಪುಷ್ಪ. ಇದನ್ನು ಇದಕ್ಕೆ ಯೂಸ್ ಮಾಡ್ತೀನಿ ನಾನು ಜಾಸ್ತಿ. ನೀರು ಹಾಕಿಬಿಟ್ಟು ಮನೆ ಮುಂದೆ ಇಡಲಿಕ್ಕೆ. ಇದನ್ನು ಒಂದೊಂದು ದಿನ ಒಂದೊಂದು ಕಲರ್ನ ಹಾಕ್ತಾ ಇರ್ತೀನಿ ನಾನು. ನನಗಂತೂ ತುಂಬ ಇಷ್ಟ, ತುಂಬ ಚೆನ್ನಾಗಿರತ್ತೆ. ಇದಕ್ಕೆ ಈ ನಡುವೆ ಕಪ್ಪು ಕಪ್ಪು ರೋಗ ಬರುತ್ತೆ, ಅದೊಂದೇ ಬೇಜಾರು. ಅದಕ್ಕೆ ಔಷಧಿ ಹೊಡ್ಕೊಂಡು ಮೇಂಟೈನ್ ಮಾಡ್ಕೋಬೇಕಷ್ಟೆ. ಇದು ಬಂದಿರೋದಕ್ಕೆ ದಾಸವಾಳ ಗಿಡನೇ ಒಂದು ಸ್ವಲ್ಪ ಫುಲ್ಲು ಡಲ್ಲಾಗಿಬಿಟ್ಟಿದೆ ನೋಡಿ. ಈಗ ಇದಾಯಿತು. ಇನ್ನೊಂದು ಕಲರ್ ನಾನು ನಿಮಗೆ ತೋರಿಸ್ತೇನೆ. ಅದು ಲೈಟ್ ಕಲರು, ಇದು ಡಾರ್ಕ್ ಕಲರ್ ಇದೆ ನೋಡಿ. ಇದೊಂದು ತುಂಬಾ ಚೆನ್ನಾಗಿದೆ, ತುಂಬ ಒಂಥರ ಅನಿಸ್ತಾ ಇರುತ್ತೆ. ಟೆರೆಸ್ಸಲ್ಲಿ ಬಂದಾಗ ಒಂಥರ ಬಂದಿದ ತಕ್ಷಣ ಕಲರ್ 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 ಹೂವು ಕಾಣಿಸುತ್ತಲ್ಲ, ತುಂಬಾ ಚೆನ್ನಾಗಿರತ್ತೆ. ನನಗಂತೂ ಭಾಳ ಖುಷಿ ಟೆರೆಸ್ಸಲ್ಲಿ ಹಾಕಲಿಕ್ಕೆ. ಒಂದಷ್ಟು ಮುಂದೆ ಹಾಕಿದ್ದೀನಿ ಟೆರೆಸ್ಸಲ್ಲಿ. ಇದು ನಾರ್ಮಲಾಗಿ ರೋಡ್ ಸೈಡಲ್ಲಿ ಬೆಳೆಯುವಂಥದ್ದು ಪಿಂಕು. ಇದು ಕೂಡ, ಇದಕ್ಕೂ ಅದಕ್ಕೂ ನಾನು ನಿಮಗೆ ಡಿಫ್ರೆನ್ಸ್ ತೋರಿಸ್ತೀನಿ. ನೋಡಿ, ಈ ಥರ ಇದೆ ಇದು. ಇದು ಮತ್ತು ನಾರ್ಮಲ್ ವೈಟು, ಎರಡು ಮಾಮೂಲಿ ರೋಡ್ ಸೈಡಲ್ಲೇ ಬೆಳೆಯುವಂಥದ್ದು. ನಾನು ಫಸ್ಟ್ ತೋರಿಸಿದ್ದು ವೈಟು, ಅದು ಬೇರೆ. ಅದಕ್ಕಿಂತ ಫುಲ್ಲು ಮಧ್ಯ ಏನೂ ಇರಲ್ಲ, ಫುಲ್ ಪ್ಲೇನ್ ಇರೋದು ರೋಡ್ ಸೈಡಲ್ಲಿ ಬೆಳೆಯುವಂಥದ್ದು. ಇಲ್ಲಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇದು ಒಂದು ಮತ್ತು ಇದು ಒಂದು.
ಇಲ್ಲೇ ಗೊತ್ತಾಗತ್ತೆ ನೋಡಿ, ಅದು ಒಂಥರ ಇದೊಂಥರ. ಅದು ಮಧ್ಯೆ ವೈಟ್ ಇದೆ, ಮಧ್ಯೆ ಡಾರ್ಕ್ ಪಿಂಕ್ ಬಂದು ಸುತ್ತ ಬೇಬಿ ಪಿಂಕ್ ಇದೆ. ಇದು ಮಧ್ಯ ವೈಟ್ ಬಂದು ಸುತ್ತ ಡಾರ್ಕ್ ಪಿಂಕ್ ಇದೆ. ಈ ಥರ ಇದೆ. ಈ ಪಾಟಲ್ಲಿ ಫುಲ್ಲು ಹಾಕಿದ್ದೆ ನಾನು, ಕಲರ್ಸ್ ಕಲರ್ಸು ನಿತ್ಯ ಪುಷ್ಪ ಬರಲಿ ಅಂತ ಎಲ್ಲ ಕಲರ್ಸು ಹಾಕಿದ್ದೆ. ಬೇಡ ಅಂತ ಈಗ ತೆಗೆದುಬಿಟ್ಟು ಎಲ್ಲ ಕಲರ್ಸ್ ಸೇವಂತಿಗೆ ಹಾಕಿದ್ದೀನಿ. ಇದು ಸೇವಂತಿಗೆ ಕೂಡ ತುಂಬ ಚೆನ್ನಾಗಿ ಅರಳಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಲ್ಲಿ ಬಂದಿದ ತಕ್ಷಣ, ಟೆರೇಸಿಗೆ ಬಂದಿದ ತಕ್ಷಣ ಕಾಣಿಸ್ಲಿ ಅಂತ ಹೇಳಿ, ಚೆನ್ನಾಗಿರತ್ತೆ, ಕಲರ್ಫುಲ್ಲಾಗಿರತ್ತೆ, ಯಾವಾಗಲೂ ಹೂ ಇರತ್ತೆ ಅಂತ ಹೇಳಿ ಇದನ್ನು ಹಾಕಿದ್ದೆ. ಇಷ್ಟು ಗಿಡ ಬಂದಿವೆ, ಇನ್ನೂ ಬರಬೇಕು. ಇದೇ ಚೆನ್ನಾಗಿರೋದು. ಆಮೇಲೆ ನೆಕ್ಸ್ಟ್ ಇನ್ನೊಂದೇನು ಅಂದರೆ, ಚೆಂಡು ಹೂ ಗಿಡ ಹಾಕಿದ್ದೆ ಅಂತ ನಾನು ನಿಮಗೆ ತೋರಿಸಿದ್ದೆ ಅಲ್ಲ, ಎಲ್ಲ ಇಷ್ಟು ಬಂದಿದೆ. ಎಲ್ಲ ಪಾಟ್ಗೂ ಒಂದೊಂದು ನೆಡ್ತೀನಿ. ಮತ್ತು ಈ ಖಾಲಿ ಪಾಟಲ್ಲಿ ಬಿಟ್ಟಿರೋದಕ್ಕೆಲ್ಲದಕ್ಕೂ ಕೀರೆ ಸೊಪ್ಪಿನ ಗಿಡ ಬೀಜ ಹಾಕಿದ್ದೀನಿ, ಸಾರಿ ಬೀಜ ಹಾಕಿದ್ದೀನಿ ನೋಡಿ. ಈ ಥರ ಬರ್ತಾ ಇದೆ ಎಲ್ಲ ನೋಡಿ, ಈ ಥರ ಇದೆ. ಹೊಸ್ದಾಗಿ ತಂದಿರುವಂಥ ರೋಸಲ್ಲಿ ಇದು ಒಂದು ಬಿಟ್ಟಿದೆ, ಇಷ್ಟು ಈ ಥರ ಬಿಟ್ಟಿದೆಪ್ಪ. ನಿತ್ಯ ಪುಷ್ಪ ಜೊತೆ ಈ ಸೇವಂತಿಗೆ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಕಲರು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Thank you.